ತಮಿಳುನಾಡು ಹಾಗೂ ಕರ್ನಾಟಕದ ಗಡಿ ಭಾಗದಲ್ಲಿ ಕಾಡಾನೆಗಳ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ ಬೆಂಗಳೂರಿನ ಆನೇಕಲ್ ಬಳಿ ಇರುವ ಡೆಂಕಣಿಕೋಟೆ ಗ್ರಾಮಕ್ಕೆ ಒಂಟಿ ಸಲಗ ನುಗ್ಗಿದ್ದು ಅಂಗಡಿ ಸಮೀಪ ಮಲಗಿದ್ದ ದಂಪತಿ ಓಡಿ ಹೋಗಿ ಅವರ ಪ್ರಾಣ ರಕ್ಷಿಸಿಕೊಂಡಿದ್ದಾರೆ ಮುಂಜಾನೆ ಐದು ಗಂಟೆಯ ಸುಮಾರಿಗೆ ಡೆಂಕಣಿಕೋಟೆ ಗ್ರಾಮದ ಸುತ್ತಲೂ ಅಡ್ಡಾಡಿದ ಒಂಟಿ ಸಲಗ ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡುವ ಕಲ್ಲಂಗಡಿ ಹಣ್ಣಿನ ಅಂಗಡಿ ಬಳಿ ಹೋಗಿದೆ ಈ ವೇಳೆ ಅಲ್ಲೇ ನಿದ್ರೆ ಮಾಡುತ್ತಿದ್ದ ಅಂಗಡಿ ವ್ಯಾಪಾರಸ್ಥ ದಂಪತಿಗೆ ಇತರೆ ಗ್ರಾಮಸ್ಥರು ಕೂಗಿ ಎಬ್ಬಿಸಿ ಓಡಲು ಹೇಳಿದ್ದಾರೆ ನಿದ್ರೆಯಿಂದ ಎಚ್ಚರಗೊಂಡ ದಂಪತಿ ಎದ್ನೋ ಬಿದ್ನೋ ಎಂದು ಅಲ್ಲಿಂದ ಓಡಿದರು ಗ್ರಾಮಸ್ಥರ ಸಮಯ ಪ್ರಜ್ಞೆಯಿಂದ ಗಂಡ ಹೆಂಡತಿ ಇಬ್ಬರು ಕೂದಲೆಳೆಯ ಅಂತರದ ಅಪಾಯದಿಂದ ಪಾರಾಗಿದ್ದಾರೆ

పోండమ్మా లోపలికి గేట్లు ఏ తిరిగి వస్తున్నా గిరి పోయి పోయి సత్యరాజు ఇలా किसले और उन्होंने सोया पड़ो मैं पड़ो अटलाय पड़ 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 ओ ओ हां పోండిమా లోపల్ గేట్ ఏ తి వస్తున్నాం గి పోయి పోడియ్ సత్యరాజ యారీ సత్యరాజ